Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಗರ್ಭಿಣಿ ಸ್ತ್ರೀಯರಿಗೆ ಈ ಎಲ್ಲ ಈ ಕೆಲವೊಂದು ಮೂಢನಂಬಿಕೆಗಳನ್ನ ನೀವು ನಂಬ್ಕೊಂಡ್ರಿ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮಗುವಿನ ಬೆಳವಣಿಗೆ ಬಂದು ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನಾನು ಹೇಳೋ ಈ ವಿಷಯಗಳನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಮಗು ಚೆನ್ನಾಗಿ ಬೆಳೆಯತ್ತೆ. ಸೊ ಈ ಕೆಲವೊಂದು ಜನಗಳು ಹೇಳುವಂಥ ವಿಷಯಗಳನ್ನ ನೀವು ತಲೆಗೆ ಹಾಕೊಂಡು ಹೌದೇನೋ ಅಂತ ನೀವು ಅದನ್ನು ಫಾಲೋ ಮಾಡಿದ್ರೆ ನಿಮ್ಮ ಮಗುವಿನ ತೂಕ ಮೇ ಬಿ ಕಡಿಮೆ ಆಗಬಹುದು, ಮಗುವಿನ ಬೆಳಗ್ಗೆ ಬೆಳವಣಿಗೆಯಲ್ಲಿ ಏರುಪೇರು ಇರಬಹುದು, ಯಾಕೆ ಡೆಲಿವರಿ ಕೂಡ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಇಷ್ಟೆಲ್ಲ ವಿಷಯಗಳನ್ನ ತಲೆಗೆ ತುಂಬಿಡ್ತಾರೆ. ಯಾವ್ಯಾವ ವಿಷಯಗಳು ಅಂತ ಫಸ್ಟ್ ನೋಡೋಣ. ಮೊದಲನೇದಾಗಿ ಬಂದು ಆ ನೀವು ಮಾಡುವಂತ ಊಟದ ವಿಷಯದಲ್ಲೇ ಎಲ್ಲಾರು ಬಾಯಿ ಹಾಕೋದು. ಮೇಯ್ನ್ ಆಗಿ ಬಂದು ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಹಾಕೊಂಡ್ರೆ ಮಗು ಬ್ಲ್ಯಾಕ್ ಆಗುತ್ತೆ ಅನ್ನೋ ಒಂದು ಮೂಢನಂಬಿಕೆ ತುಂಬಾ ಜನರಲ್ಲಿದೆ. ಸೊ ನಾನು ಅದನ್ನ ನೋಡಿದೀನಿ, ತುಂಬಾ ಜನ ಗಮನಿಸಿದೀನಿ. ಯಾಕಂದ್ರೆ ತುಂಬಾ ಜನರು ಬಂದು ಸೊ ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಹಾಕೊಂಡ್ರೆ ಮಗು ಬಂದು ಕಲರ್ ಕಡಿಮೆ ಆಗುತ್ತೆ, ಮೋಷನ್ ಬಂದು ಬ್ಲ್ಯಾಕ್ ಹೋಗುತ್ತೆ, ಹಾಗಾಗಿ ಮಗು ಕೂಡ ಕಡಿಮೆ ಕಲರ್ ಆಗಿ ಹುಟ್ಟೋದು ಅನ್ನೋ ತರ ತುಂಬಾ ವಿಷಯಗಳನ್ನ ಬಂದು ತಿಳಿಸ್ತಾರೆ. ಸೊ ಇದನ್ನ ಬಂದು ನಂಬಕ್ಕೆ ಹೋಗ್ಬೇಡಿ. ನೀವು ಯೂಸ್ ಮಾಡುವಂತಹ ಟ್ಯಾಬ್ಲೆಟ್, ಡಾಕ್ಟರ್ ಕೊಡುವಂತಹ ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಇರ್ಬೋದು, ಇಲ್ಲ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇರ್ಬೋದು, ಇಲ್ಲ ಜಿಂಕ್ ಆಗಿರ್ಬೋದು, ಏನೇ ಆಗಿರ್ಲಿ. ಸೊ ಇವೆಲ್ಲನೂ ನಿಮ್ಮ ಮಗುವಿನ ಬೆಳವಣಿಗೆಯನ್ನ ಹೆಚ್ಚು ಮಾಡುತ್ತೆ, ಮಗು ಬೆಳವಣಿಗೆ ಆಗೋದಕ್ಕೆ ಇನ್ನೂ ಸಹಾಯ ಮಾಡುತ್ತೆ ವಿನಃ ಯಾವುದೇ ಕಾರಣಕ್ಕೂ ಬೆಳವಣಿಗೆ ಕುಂಠಿತ ಕುಂಠಿತ ಆಗಲ್ಲ. ಜೊತೆಗೆ ಕಲರ್ ಮೇಲೆ ಯಾವುದೇ ರೀತಿ ಪರಿಣಾಮ ಬೀಳಲ್ಲ. ನೀವು ಇದನ್ನೇನಾದ್ರೂ ನಿಲ್ಸ್ಕೊಂಡ್ರಿ ಅಂತಂದ್ರೆ, ನೀವು ಈಗ ಡೈಲಿ ಬಂದು ಯೋಚನೆ ಮಾಡಿ, ಡೈಲಿ ನೀವು ಬಂದು ಐರನ್ ಕಂಟೆಂಟ್ಗೆ ಅಂತ ಹೇಳಿನೇ ಸೊಪ್ಪು ತಿನ್ಬೇಕು, ಹಣ್ಣು ತಿನ್ಬೇಕು, ಕೆಲವೊಂದು ವಿಷಯಗಳನ್ನ ಎಕ್ಸ್ಟ್ರಾ ಮಾಡ್ಬೇಕಾಗತ್ತೆ. ಆ ತರ ಮಾಡಕ್ಕೆ ಯಾವಾಗ್ಲೂ ಆಗಲ್ಲ. ಸೊ ನಾವು ಹೊರಗಡೆ ಹೋಗ್ತೀವಿ, ಬರ್ತೀವಿ, ಎಲ್ಲಾ ಟೈಮು ಸೊಪ್ಪು ತಿನ್ನಕ್ಕಾಗಲ್ಲ, ಎಲ್ಲಾ ಟೈಮು ಹಣ್ಣುಗಳನ್ನ ತಿನ್ನಕ್ಕಾಗಲ್ಲ. ಕೆಲವು ಟೈಮಲ್ಲಿ ನಮ್ಮ ಹಣ್ಣಲ್ಲೂ ಕೂಡ ನಾವು ತಿನ್ನುವಂತ ಸೊಪ್ಪಲ್ಲಿ ಕೂಡ ಸರಿಯಾದಂತ ಪೌಷ್ಟಿಕಾಂಶ ಸಿಗಲ್ಲ. ಹಾಗಿರ್ಬೇಕಾದ್ರೆ ನಾವು ಹೇಗೆ ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಅನ್ನ ಬಂದು ಬೇಡ ಅಂತ ಅನ್ನೋದು, ಕ್ಯಾಲ್ಸಿಯಂ ಆಗ್ಲಿ ಐರನ್ ಕಂಟೆಂಟ್ ಆಗ್ಲಿ ಇವೆಲ್ಲ ಏನಕ್ಕೆ ಅಂದ್ರೆ ಮೇಯ್ನ್ ಆಗಿ ಮಗುಗೆ ಫೋಲೇಟ್ ಅನ್ನೋದು ತುಂಬಾ ಮುಖ್ಯ. ಅದು ಬಂದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ. ಸೊ ಆ ತರ ಹೆಲ್ಪ್ ಮಾಡುವಂತಹ ವಿಷಯವನ್ನ ಬೇಡ ಅಂತ ಹೇಳುವಾಗ ಏನಾಗುತ್ತೆ, ಮಗುವಿನ ಬೆಳವಣಿಗೆ ಬಂದು ಖಂಡಿತವಾಗ್ಲೂ ಕುಂಟಿ ಕುಂಠಿತ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಅದನ್ನ ಅವಾಯ್ಡ್ ಮಾಡಕ್ ಹೋಗ್ಬೇಡಿ. ಚೆನ್ನಾಗಿ ಊಟ ಮಾಡಿ. ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಅನ್ನ ಡಾಕ್ಟರ್ ಯಾವಾಗಿಂದ ಕೊಟ್ಟಿದ್ದಾರೋ, ಯಾವ್ಯಾವ ಡೇಟ್ ಇಂದ ಹಾಕೋಬೇಕು ಅಂತ ಕೊಟ್ಟಿದ್ದಾರೋ ಅದನ್ನೆಲ್ಲ ಕರೆಕ್ಟಾಗಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಮಗು ಕೂಡ ಚೆನ್ನಾಗೇ ಬೆಳೆಯುತ್ತೆ, ಯಾವುದೇ ಕಾರಣಕ್ಕೂ ಕಲರ್ ಮೇಲೆ ಪರಿಣಾಮ ಬೀಳಲ್ಲ. ಇದು ಒಂದು ಮೊದಲನೇ ಮೂಢನಂಬಿಕೆ. ಅಂಡ್ ನೆಕ್ಸ್ಟ್ ಬಂದು ಐರನ್ ಕಂಟೆಂಟ್ ಟ್ಯಾಬ್ಲೆಟ್ಗಳ ಒಂದು ಉಪಯೋಗ ಏನು ಅಂದ್ರೆ, ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಮತ್ತೆ ಮಗುಗೆ ರಕ್ತ ಚೆನ್ನಾಗಿ ಸೇರುತ್ತೆ, ಜೊತೆಗೆ ನಿಮಗೂ ಕೂಡ ಬ್ಲಡ್ ಅನ್ನೋದು ಕಡಿಮೆ ಆಗಲ್ಲ. ಹಿಮೋಗ್ಲೋಬಿನ್ ಲೆವೆಲ್ ಬಂದು ಹದಿಮೂರು ಡಿ ಎಲ್ ಇರಬೇಕು ಅಂತದ್ ನೀವು ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಹಾಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಆರೋ ಏಳೋ ಇರುತ್ತೆ ಅಷ್ಟೇನೆ. ಸೊ ಇದನ್ನೆಲ್ಲ ನಂಬಬೇಡಿ, ಇದು ಡೆಲಿವರಿಗೂ ಪ್ರಾಬ್ಲಮ್ ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗುವಂತ ಎಲ್ಲಾ ಒಂದು ಪಾಸಿಬಲ್ ಅಂದ್ರೆ ಮಗುವಿನ ಹೆಡ್ ಫಿಕ್ಸ್ ಆಗೋದಾಗ್ಲಿ, ಇಲ್ಲ ಮಗುವಿನ ಸುತ್ತ ಇರೋ ನೀರಾಗ್ಲಿ, ಇಲ್ಲ ಜಾಗ ಆಗಿರೋದಾಗ್ಲಿ, ಇಲ್ಲ ನಿಮ್ಮ ಧೈರ್ಯ ಆಗ್ಲಿ, ಪ್ರತಿಯೊಂದೂ ಇದ್ರೂ ಕೂಡ ರಕ್ತ ಇಲ್ಲ ಅಂತಂದ್ರೆ ನಾರ್ಮಲ್ ಡೆಲಿವರಿ ಮಾಡೋದೇ ಇಲ್ಲ. ಹೆವಿ ಬ್ಲಡ್ ಲಾಸ್ ಆಗಿ ತಾಯಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾಡೋದೇ ಇಲ್ಲ. ಸೊ ಈ ತೊಂದರೆನ ತಂದು ಇಟ್ಕೋಬೇಡಿ. ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಅನ್ನ ಕಂಪ್ಲೀಟ್ ಆಗಿ ಹಾಕೊಳ್ಳಿ. ಇದರಿಂದ ಮೋಷನ್ ಬ್ಲಾಕ್ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದು ನಿಮ್ಮ ಮಗುಗೆ ಯಾವುದೇ ರೀತಿ ತೊಂದರೆನೂ ಇಲ್ಲ. ಇದು ದೊಡ್ಡ ಮೂಢನಂಬಿಕೆ, ಮತ್ತೆ ಇದನ್ನ ಕೇಳಿ ಫಾಲೋ ಮಾಡೋದು ಕೂಡ ತುಂಬಾ ಮುಟ್ಟಾಳ್ತನ. ಸೊ ಇದನ್ನ ಫಾಲೋ ಮಾಡಕ್ ಹೋಗ್ಬೇಡಿ. ಎರಡನೇದ್ ಬಂದು ಮೊಸರು ತಿನ್ಬೇಡ. ಮೊಸರು ತಿಂದ್ರೆ ಬಂದು ಮಗು ಮೇಲೆ ಬಂದು ಕಸ ಇರುತ್ತೆ, ಪ್ಯಾಚ್ ಪ್ಯಾಚ್ ಇರುತ್ತೆ. ಮೊಸರು ತಿನ್ನಕ್ಕೆ ಹೋಗ್ಬೇಡ, ಮಗುಗೆ ಕೆಮ್ಮು ಬರುತ್ತೆ, ಶೀತ ಬರುತ್ತೆ ಹೊಟ್ಟೆಲೆ ಅಂತ ಹೇಳ್ಬಿಟ್ಟು ಅದೊಂದು ತುಂಬಿಸ್ಬಿಡ್ತಾರೆ. ತುಂಬಾ ಜನ ನನ್ಗೆ ಕಮೆಂಟ್ ಮಾಡ್ತೀರಾ, ಅಕ್ಕ ಮೊಸರು ತಿಂದ್ರೆ ನಮ್ಮ ಮನೇಲಿ ಹೀಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ, ತಿನ್ನದ ಬೇಡವಾ ಅನ್ನೋ ತರ ಎಲ್ಲ ನನ್ನ ಕ್ವೆಶನ್ ಕೇಳ್ತೀರಾ. ಖಂಡಿತವಾಗ್ಲೂ ಆ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮೊಸರು ತಿನ್ನೋದ್ರಿಂದ ನಿಮಗಾಗುವಂತ ಹೆಲ್ತ್ ಬೆನಿಫಿಟ್ಸ್ ನಾನು ಬಂದು ಸುಮಾರು ವಿಡಿಯೋಸ್ನ ಹಾಕಿದ್ದೀನಿ. ಮೊಸರು ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಹೆಚ್ಚುತ್ತೆ, ಗಟ್ ಪವರ್ ಇಂಪ್ರೂವ್ ಆಗುತ್ತೆ, ಮಗುಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ, ನ್ಯೂರಾನ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಇಂಪ್ರೂವ್ ಮಾಡುವಂತಹ ಸೂಪರ್ ಫುಡ್ ಅಲ್ಲಿ ಇದು ಕೂಡ ಒಂದು. ಸೊ ಮೊಸರು ತಿನ್ನೋದ್ರಿಂದ ನಿಮ್ಮ ಮಗು ಮೇಲೆ ಯಾವುದೇ ರೀತಿ ಪ್ಯಾಚೋ ಗಲೀಜೋ ಏನೂ ಇರಲ್ಲ. ಅದು ಬಂದು ವರ್ನೆಕ್ಸ್ ಅಂತ ಹೇಳ್ತಾರೆ. ಅದು ಬಂದು ಸೂಪರ್ ನ್ಯಾಚುರಲ್ ಆಗಿ ಹೊಟ್ಟೆಯಲ್ಲಿ ಆಮ್ನಿಯೋಟಿಕ್ ಫ್ಲೂಯಿಡ್ ಇಂದನೂ ಹೊರಗಡೆ ಬಂದ ಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದನೂ ಹೋರಾಡೋದಕ್ಕೋಸ್ಕರ ಮಗುಗೆ ಮೈ ಮೇಲೆ ಇರುವಂತಹ ಮೇಣದ ತರ ಇರುವಂತಹ ಒಂದು ವಸ್ತು ಅದು. ಅದು ಹೊರಗೆ ಬಂದು ನಾವು ಸ್ನಾನ ಮಾಡಿಸ್ತಾ ಮಾಡಿಸ್ತಾ ಅದು ಹಾಗೇನೆ ರಿಮೂವ್ ಆಗುತ್ತೆ. ಸೊ ಮೊಸರಿಂದ ಬರುವಂತ ವಿಷಯ ಅಲ್ಲ ಇದು, ಇದು ನ್ಯಾಚುರಲ್ ಆಗಿ ಆಗತ್ತೆ. ಇದು ಹೊರಗೆ ಬಂದ್ಮೇಲೆ ಹೊರಗಿನ ಪ್ರಪಂಚಕ್ಕೆ ಮಗು ಒಂದು ನಾನು ಏನ್ ಹೇಳೋದನ್ನ ಹೊರಗಡೆ ಬಂದ್ಮೇಲೆ ಈಗ ಬಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ, ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ. ಸ್ಕಿನ್ ಸ್ಟ್ರಾಂಗ್ ಆಗಿರ್ಬೇಕು, ಸ್ಕಿನ್ಗೆ ಒಂದ್ ಸ್ವಲ್ಪ ಇಮ್ಯುನಿಟಿ ಇರ್ಬೇಕು ಅನ್ನೋ ಕಾರಣಕ್ಕೆ ಇದು ಬರೋದು. ಇದು ಬಂದು ಮೊಸರಿಂದ ಬರುತ್ತೆ ಅಂತಲ್ಲ, ಇದನ್ನು ಕೂಡ ಫಾಲೋ ಮಾಡೋಕ್ ಹೋಗ್ಬೇಡಿ. ಮೊಸರು ತಗೊಳ್ಳಿ ಆರಾಮಾಗಿ, ಒಂದ್ ದಿನ ದಿನಕ್ಕೆ ಒಂದ್ ನಾಲ್ಕೈದು ಸ್ಪೂನ್ ಅಷ್ಟು ತಗೊಳ್ಳಿ. ಇದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಹೆಲ್ಪ್ ಮಾಡೋದು ಮಾತ್ರ ಅಲ್ಲ, ನಿಮಗೆ ಆ, ಹೆಚ್ಚಾದಂತ ಹೆಲ್ತ್ ಕೊಡುತ್ತೆ. Gut health, good bacteria improve ಮಾಡುತ್ತೆ. ಯಾಕಂದ್ರೆ ಪ್ರೆಗ್ನೆನ್ಸಿಯಲ್ಲಿ ಬಂದು ಜಾಸ್ತಿ ವಾಮಿಟಿಂಗ್ ಸೆನ್ಸೇಷನ್ನು ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲ ಬಂದು ಸಿಕ್ಕಾಪಟ್ಟೆ ಬಾಧಿಸಿರುತ್ತೆ. ಸೊ ಅಂಥವ್ರಿಗೆಲ್ಲನೂ ಮೊಸರು ಚೆನ್ನಾಗಿ ವರ್ಕ್ ಆಗುತ್ತೆ, ನೀವು ತಿನ್ನೋ ಊಟ ಚೆನ್ನಾಗಿ ಜೀರ್ಣ ಆಗುತ್ತೆ, ಚೆನ್ನಾಗಿ ಆರೋಗ್ಯವಾಗಿರ್ತೀರ. ಅದಕ್ಕೇನೆ ಹಳೆ ಕಾಲದಲ್ಲೇನು ಊಟ ಆದ್ಮೇಲೆ ಮಜ್ಜಿಗೆ ಹಾಕೋ, ಮಜ್ಜಿಗೆ ಸ್ವಲ್ಪ ಕುಡಿ, ರಸಂ ಕುಡಿ, ಇದೆಲ್ಲ ಯಾಕೆ ಹೇಳೋರು ಅಂತಂದ್ರೆ ಅದ್ರಲ್ಲೆಲ್ಲನೂ ಒಂದ್ ರೀತಿ ಪ್ರೋಬಯೋಟಿಕ್ ಚೆನ್ನಾಗಿರ್ತಾ ಇತ್ತು. ಸೊ ಅದನ್ನ ಕುಡಿಯೋವಾಗ ಏನಾಗ್ತಿತ್ತು, ನಮ್ಗೆ ಚೆನ್ನಾಗಿ ಜೀರ್ಣ ಆಗ್ತಿತ್ತು. ಅದಕ್ಕೆ ಈಗ್ಲೂ ಹೇಳೋದು, ನಾವು ಊಟ ಮಾಡಿದ್ಮೇಲೆ ಒಂದ್ ಸ್ವಲ್ಪ ಮಜ್ಜಿಗೆ ಕುಡಿಬೇಕು ಅಂತ. ಈಗ ಸೌತ್ ಮಿಲ್ಸ್ ಅಲ್ಲಿ ನೀವು ತೆಕ್ ತೆಕ್ಕೊಂಡ್ರೆ ಹೋಟ್ಲಲ್ಲೇನೆ ಮಜ್ಜಿಗೆನೂ ಮೊಸರು ಎರಡೂ ಇರುತ್ತೆ. ಸೊ ಅದು ಗಟ್ ಹೆಲ್ತ್ ಅನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಇರುವಂತ ಆಪ್ಷನ್ ಅದು. ಸೊ ನೀವು ಅದನ್ನ ಯಾವುದೇ ಕಾರಣಕ್ಕೂ ಬಿಡಕ್ ಹೋಗ್ಬೇಡಿ, ಅದನ್ನ ಕಡ್ಡಾಯವಾಗಿ ತಿನ್ನಿ, ಯಾವುದೇ ರೀತಿ ತೊಂದರೆ ಇಲ್ಲ. ಮೊಸರು ತಿನ್ನೋದ್ರಿಂದ ನಿಮಗೋ ನಿಮ್ಮ ಮಗುಗೋ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮತ್ತೆ ಮೋಷನ್ ಪ್ರಾಬ್ಲಮ್ ಅಂತ ಕೆಲವರು ಮೊಸರು ತಿನ್ಬೇಡ, ಟಾಯ್ಲೆಟ್ ಸರಿಯಾಗಿ ಬರಲ್ಲ, ಮೋಷನ್ ಪ್ರಾಬ್ಲಮ್ ಆಗುತ್ತೆ, ಹೀಟ್ ಅಂತ. ಸೊ ಹೀಟ್ ಅಂತ ಯಾಕೆ ಜಾಸ್ತಿ ತಗೊಳ್ಳೋವಾಗ, ನಾವು ಎಕ್ಸಸ್ ಆಫ್ ಆಗಿ ನಾವು ತಗೊಳ್ಳೋವಾಗ ಹೀಟ್ ಆಗುತ್ತೆ. ಬಾಳೆಹಣ್ಣಾಗ್ಲಿ, ಇಲ್ಲ ಒಂದು ಆ್ಯಪಲ್ ಆಗಲಿ, ಪ್ರತಿಯೊಂದು ಹಣ್ಣು ಅಷ್ಟೇ, ಪ್ರತಿಯೊಂದು ಸೊಪ್ಪು ಅಷ್ಟೇ, ಪ್ರತಿಯೊಂದು ಊಟನೂ ಅಷ್ಟೇ, ಎಕ್ಸಸ್ ಆಗಿ ಯಾವುದು ತಗೊಳ್ಳೋ ಹಾಗಿಲ್ಲ. ಅತಿ ಆದ್ರೆ ಅಮೃತನೋ ವಿಷ ಅಂದಮೇಲೆ ಇನ್ನು ಊಟಕ್ಕೆ ಇನ್ಯಾವ್ದು ಬಂತು? ಸೊ ನಾನು ಹೇಳೋದೇನು ಅಂತಂದ್ರೆ ಸಿಂಪಲ್ ಆಗಿ ತಗೊಳ್ಳಿ, ಕಡ್ಡಾಯವಾಗಿ ತಗೊಳ್ಳಿ, ಅದನ್ನೇ ನಾನು ಹೇಳೋದು. ಸೊ ಇದೆಲ್ಲ ಒಂದು ಮೂಢನಂಬಿಕೆ, ಇದನ್ನು ನಂಬೇಡಿ. ಎರಡನೇದು ಮೊಸರುದು ಹೇಳಾಯ್ತು. ಸೊ ಮೂರನೇದು ಮೇಯ್ನಾಗಿ ಬಂದು ರಾಗಿ ಮುದ್ದೆ ವಿಷಯದಲ್ಲಿ ತುಂಬಾ ಜನರಿಗೆ ಡೌಟ್ ಇದೆ, ನಮಗೆ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿದ್ದೀರಾ. ಸೊ ರಾಗಿ ಮುದ್ದೆ ತಿನ್ನೋದ್ರಿಂದ ಆ, ಮಗುವಿನ ಕಲರು ಚೇಂಜ್ ಆಗುತ್ತೆ, ಮತ್ತೆ ನಿಮಗೆ ಆ, ತಿನ್ಬೇಡ ರಾಗಿ ಮುದ್ದೆ ತಿಂದ್ರೆ ಮಗು ಕಪ್ಪಗೆ ಹುಟ್ಟುತ್ತೆ, ಸೊ ರಾಗಿ ಏನ್ ಕಲರ್ ಇದೆಯೋ ಮಗುನು ಹಂಗೇನೆ ಹುಟ್ಟೋದು ಅನ್ನೋ ಥರ. ಸೊ ಇದು ಬಂದು ಮೇಯ್ನ್ ಆಗಿ ತುಂಬಾ ತುಂಬಾನೇ ಸುಳ್ಳು. ರಾಗಿ ತಗೋಬೇಕು, ರಾಗಿ ಫುಲ್ ಪ್ಯಾಕ್ ಆಫ್ ಪ್ರೋಟೀನ್ ಅದು. ಸೊ ನಾವು ಅದನ್ನ ತಿಂದಿಲ್ಲ ಅಂದ್ರೆ ಹೇಗ್ ನಮ್ಗೆ ಲೈಫು ಲೀಡ್ ಆಗುತ್ತೆ ಯೋಚನೆ ಮಾಡಿ. ರಾಗಿ ಗಂಜಿ ದಿವಸ ಒಂದ್ ನೂರು ಗ್ರಾಮ್ ಅಷ್ಟು ನೀವು ಅದರಿಂದ ಮಾಡ್ಕೊಂಡಿರುವಂತ ಮುದ್ದೆ ಇಂಥವೆಲ್ಲ ತಿಂದ್ರೆ ಕ್ರಮೇಣವಾಗಿ ಸೊಂಟ ನೋವು ಕಮ್ಮಿ ಆಗುತ್ತೆ, ಕಾಲು ನೋವು ಕಮ್ಮಿ ಆಗುತ್ತೆ, ಮಗುಗೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ಮಗುಗೆ ಪ್ರೋಟೀನ್ ಸಿಗುತ್ತೆ, ಮಗುಗೆ ವೆಯ್ಟ್ ಗೇನ್ ಚೆನ್ನಾಗಿರುತ್ತೆ, ಮಗುಗೆ ಸ್ಟ್ರೆಂಥನ್ ಇರುತ್ತೆ, ಬೋನ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಮಗುಗೆ ಟೀತ್ ಹಲ್ಲು, ಮಗು ಹುಟ್ಟಿದ್ಮೇಲೆ ಹಲ್ಲು ಬರುತ್ತಲ್ಲ, ಸೊ ಹಲ್ಲಿನ ಒಂದು ಬೆಳವಣಿಗೆ ಹೊಟ್ಟೆಲಿರ್ಬೇಕಾದ್ರೇನೆ ಮಗುಗೆ ಅದು ಸ್ಟ್ರಾಂಗ್ ಆಗಿರುತ್ತೆ, ಈ ಜಾಸ್ ಎಲ್ಲಾನು ಸ್ಟ್ರಾಂಗ್ ಆಗಿರುತ್ತೆ, ಆ, ಮತ್ತೆ ಒಳ್ಳೆ ಜೀರ್ಣ ಇರುತ್ತೆ ನಿಮ್ಗೆ. ಅವಾಗ ಅವಾಗ ಹೊಟ್ಟೆ ಹಸಿ ಆಗೋದು, ಪದೇ ಪದೇ ನೀವು ಊಟ ತಿಂದು ವೆಯ್ಟ್ ಗೇನ್ ಆಗುವಂತ ಪ್ರಾಬ್ಲಮ್ ಇರಲ್ಲ. ನೀವು ಬೆಳಗ್ಗೆನೆ ಒಂದ್ ಹನ್ನೊಂದು ಗಂಟೆಗೋ ಇಲ್ಲ ಮಧ್ಯಾಹ್ನಕ್ಕೆ ಒಂದ್ ಇಷ್ಟಪ್ಪ ಮುದ್ದೆ ತಿಂದ್ಬಿಟ್ಟು ಒಂದಷ್ಟು ಅನ್ನ, ಒಂದ್ ಸ್ವಲ್ಪ ಸೊಪ್ಪು, ಬಸ್ಸಾರೋ ಇಲ್ಲ ತರಕಾರಿ ಸಾಂಬಾರೋ ಇಲ್ಲ ನಾನ್ ವೆಜ್ ಎಲ್ಲ ತಿಂದ್ಬಿಟ್ರಿ ಅಂದ್ರೆ ಈವ್ನಿಂಗ್ ಆಗೋಷ್ಟು ಕುರ್ಕುಲ್ ಬೇಕು ಅನ್ಸೋದೇ ಇಲ್ಲ ನಿಮ್ಗೆ. ಸುಮ್ನೆ ಅನ್ನೆಸೆಸರಿಯಾಗಿ ನೀವೇನು ತಿನ್ನೋದೇ ಇಲ್ಲ, ಹೊಟ್ಟೆ ಅಷ್ಟು ಚೆನ್ನಾಗಿ ತಂಪಾಗಿರತ್ತೆ, ಅದು ಈ ಬಿಸಿಲಿಗೆ ಅಷ್ಟು ತಂಪಾಗಿರುತ್ತೆ ಮುದ್ದೆಯಿಂದ ನೀವು. ಸೊ ಮುದ್ದೆನ ತಿನ್ನೋದ್ರಿಂದ ನಿಮಗಾಗ್ಲಿ ನಿಮ್ಮ ಮಗುಗಾಗ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಕಲರ್ ಮೇಲೆ ಯಾವುದೇ ಕಾರಣಕ್ಕೂ ಪರಿಣಾಮ ಬೀರಲ್ಲ. ಇದು ಬಂದು ಫಸ್ಟ್ ಆಗಿ ಮನ್ಸಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮುದ್ದೆಯನ್ನು ಕೂಡ ಬಿಡಕ್ ಹೋಗ್ಬೇಡಿ. ಮುದ್ದೆ ಕೂಡ ಫುಲ್ ಪ್ರೋಟೀನ್ ಮತ್ತೆ ಕ್ಯಾಲ್ಸಿಯಂ, ಐರನ್ ಕಂಟೆಂಟ್ ಎಲ್ಲ ಫುಲ್ ಪ್ಯಾಕ್ಡ್ ಆಗಿರುವಂತ ಫುಡ್. ಅದನ್ನ ಬಿಟ್ರೆ ಹೇಗೆ, ಅದು ಪ್ರೆಗ್ನೆನ್ಸಿಯಲ್ಲಿ ಮಿಸ್ ಮಾಡ್ಕೊಂಡ್ರೆ ಲಾಸ್ ನಿಮ್ಗೇನೆ. ಇದರಿಂದ ಮಗುಗೆ ಬೆಳವಣಿಗೆಯಲ್ಲಿ ಒಂದು ಒಳ್ಳೆ ಸಪ್ಲಿಮೆಂಟ್ ಅನ್ನೋದು ಸಿಗೋದೇ ಇಲ್ಲ. ಸೊ ಒಳ್ಳೆ ನ್ಯೂಟ್ರಿಯೆಂಟ್ ಸಿಗುವಂತಹ ಒಂದು ವಸ್ತುನೇ ಬಿಟ್ರೆ ಮಗುವಿನ ಬೆಳವಣಿಗೆಯಲ್ಲಿ ಖಂಡಿತವಾಗ್ಲೂ ಕುಂಠಿತ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಮುದ್ದೆನ ಕೂಡ ಬಿಡೋ ಹಾಗಿಲ್ಲ. ಹಾಗೆ ನೆಕ್ಸ್ಟ್ ಬಂದು ಹೋಗ್ತಾ ಹೋಗ್ತಾ ಇನ್ನು ಮೊಟ್ಟೆ ವಿಷಯ ಬರೋಣ. ಆ, ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮೊಟ್ಟೆ ತಿನ್ಬೇಡ, ನಿನ್ ಮಗುಗೆ ತಲೆ ಕೂದಲು ಇರಲ್ಲ, ಕೂದಲು ಉದ್ರೋಗ್ಬಿಡುತ್ತೆ ಹಂಗೆಲ್ಲಾನು ಹೇಳ್ತಿದ್ರು. ಸಾ ನಾನ್ ಬಂದು ಮೊಟ್ಟೆನ ತಿಂದೆ ಫುಲ್ಲಾಗೆ, ಹಾಗೇನೆ ಕಂಟಿನ್ಯೂ ಮಾಡ್ಕೊಂಡೆ ಪ್ರೆಗ್ನೆನ್ಸಿಯಲ್ಲಿ. ಆದ್ರೆ ನನ್ನ ಮಗನ ಕೂದಲೇ ಇರ್ಲಿಲ್ಲ, ಇರೋಲಕ್ಕ ನಾನು ಮೊಟ್ಟೆ ತಿಂದೇ ಇಲ್ಲ, ಚೆನ್ನಾಗ್ ತಾನೇ ಕೂದಲು ಬೆಳಿಬೇಕು. ಸೊ ಎರಡನೇ ಮಗನ್ಗೆ ತಿಂದಿದ್ದೀನಿ, ಅವನು ಕೂದಲು ಚೆನ್ನಾಗಿತ್ತು. ಸೊ ಇದು ಬಂದು ಫುಲ್ಲಾಗೆ ಸುಳ್ಳು, ನಾನು ಕೂಡ ಇದನ್ನ ನೋಡಿದ್ದೀನಿ. First pregnancy second pregnancy experience ಅಲ್ಲಿ ನಾನು ಹೇಳ್ಬೇಕನ್ನೋದು, ಮೊಟ್ಟೆನ ಚೆನ್ನಾಗಿ ತಗೊಳ್ಳಿ. ಮೊಟ್ಟೆ ಡೈಲಿ ಬ್ರೇಕ್ಫಾಸ್ಟ್ಗೆ ಒಂದು ಎರಡು ಮೊಟ್ಟೆ ಸೇರಿಸ್ಕೊಳ್ಳಿ, ಇಲ್ಲ ಊಟಕ್ಕೆ ಮಧ್ಯಾಹ್ನ ಒಂದು ಮೊಟ್ಟೆ ಸೇರಿಸ್ಕೊಳ್ಳಿ, ದಿವಸಕ್ಕೆ ಎರಡು ಮೊಟ್ಟೆ ಸಾಕು.
ಅಡ್ಜಸ್ಟ್ ಆದ್ರೆ, ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಒಂದು ತಿಂದ್ರೆ ಸಾಕಾಗುತ್ತೆ. ಹಾಫ್ ಬಾಯ್ಲು ಆಮ್ಲೆಟು ಬೇಡ, ಚೆನ್ನಾಗಿ ಹುಲ್ಲಾಗಿ ಕುಕ್ ಮಾಡಿ ಓಲಾಗಿ ಹಾಗೇನೆ ತಿನ್ನಿ. ಅದ್ರಲ್ಲಿ ಇರುವಂಥ ಎಲ್ಲೋ ಯಾಕನ್ನು ಮಾತ್ರ ಮಿಸ್ ಮಾಡಬೇಡಿ. ಅದ್ರಲ್ಲಿ ವೈಟಮಿನ್ ಡಿ ಇರುತ್ತೆ. ಅದು ಆ ಕೆಲವೊಂದು ಫುಡ್ಸಲ್ಲಿ ಮಾತ್ರನೇ ವೈಟಮಿನ್ ಡಿ ಸಿಕ್ಕೋದು ನಮಗೆ. ಸೊ ಅದನ್ನ ಬಿಡಕ್ಕೆ ಹೋಗ್ಬೇಡಿ, ಅದನ್ನ ತಿನ್ನಿ. ಅದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತದು. ಮತ್ತೆ ಇದು ಫುಲ್ ಪ್ರೋಟೀನ್ ಇರೋದ್ರಿಂದ ನಿಮ್ಮ ಮಗುವಿನ ವೆಯ್ಟ್ ಗೇನ್ಗೆ ಹೆಲ್ಪ್ ಮಾಡುತ್ತೆ. ಫುಲ್ಲಾಗಿ ನ್ಯೂಟ್ರಿಯೆಂಟ್ ಪ್ಯಾಕ್ ಆಗಿರುವಂಥ ಫುಡ್ ಅದು. ಸೊ ಎಗ್ ತಿನ್ನೋದ್ರಿಂದ ಕೂದಲು ಉದುರೋಗುತ್ತೆ, ಕೂದಲೇ ಬರಲ್ಲ ಅನ್ನೋ ಮಾತು ಕೂಡ ಫುಲ್ಲಾಗೇನೆ ಫಾಲ್ಸ್ ಅದು. ಅದನ್ನ ಯಾವುದೇ ಕಾರಣಕ್ಕೂ ಫಾಲೋ ಮಾಡೋ ಹಾಗಿಲ್ಲ. ನೀವು ಆರಾಮಾಗಿ ಮೊಟ್ಟೆ ತಿನ್ನಿ, ದಿವಸಕ್ಕೆ ಎರಡು ಮೊಟ್ಟೆ ತಿನ್ನಿ. ಅದರಿಂದ ನಿಮ್ಮ ಮಗುವಿನ ಕೂದಲಿಗೋ ಇಲ್ಲ ಇನ್ನೇನಕ್ಕೋ ಯಾವುದಕ್ಕೂ ಪ್ರಾಬ್ಲಮ್ ಆಗಲ್ಲ. ಇದು ಬಂದು ಮೇಯ್ನ್ ಆಗಿ ಮನಸ್ಸಲ್ಲಿರಲಿ ನಿಮಗೆ. ಆ್ಯಂಡ್ ನೆಕ್ಸ್ಟು ಇನ್ನೂ ಹೋಗ್ತಾ ಹೋಗ್ತಾ ಹೇಳಬೇಕು ಅಂದರೆ ಕೆಲವೊಂದು ವಿಷಯಗಳು ಬಂದಾಗ ನಾನ್ ವೆಜ್ ವಿಷಯದಲ್ಲಿ ಜಾಸ್ತಿ ಚಿಕನ್ ತಿನ್ಬೇಡ, ಮಗು ಹೊಟ್ಟೆಯಲ್ಲಿ ಉಷ್ಣ ಆಗುತ್ತೆ. ಆಮೇಲೆ ಬಂದು ಮಟನ್ ತಿನ್ಬೇಡ, ಮೇಕೆ ಮಾಂಸದ್ದು ಏನು ತಿನ್ಬೇಡ, ಉಷ್ಣ ಪದಾರ್ಥ ಏನು ತಿನ್ಬೇಡ, ನಿನ್ನ ಮಗುಗೂ ಉಷ್ಣ ಆಗುತ್ತೆ. ಸೊ ಅದು ಹೇಗೆ ಉಷ್ಣ ಉಷ್ಣದ ಐಟಮ್ಸ್ ತಿಂದರೆ ಮಗುಗೂ ಉಷ್ಣ ಆಗುತ್ತಂತೆ, ಅಂಥವೆಲ್ಲ ಏನೂ ಆಗಲ್ಲ. ಚೆನ್ನಾಗಿ ಲಿಮಿಟ್ ಆಗ್ತೀನಿ ನಾನು ಹೇಳೋದು ಇಷ್ಟೇ. ಒಳ್ಳೆ ಐಟಮ್ಸು ಒಳ್ಳೆ ಫುಡ್ಡು ಲಿಮಿಟ್ ಆಗ್ತೀನಿ ಅಷ್ಟೇ ನಾನು ಹೇಳೋದು. ಹೆಚ್ಚಿಗೆ ಎಲ್ಲನೂ ಯಾವುದಕ್ಕೂ ನಾನು ರೆಕಮೆಂಡ್ ಮಾಡಲ್ಲ. ಫ್ರೂಟ್ಸ್ ಒಂದು ಲಿಮಿಟ್, ಒಂದು ದಿವ್ಸಕ್ಕೆ ಒಂದು ಮೂರು ಥರ ಫ್ರೂಟು, ಒಂದು ಒಳ್ಳೆ ಫುಲ್ಲಾಗಿ ಪ್ರೋಟೀನ್ ಕ್ಯಾಲ್ಶಿಯಮ್ ಎಲ್ಲ ಒಂದು ಫುಲ್ಲಾಗಿ ಪ್ಯಾಕ್ ಫುಲ್ಲಾಗಿ ಕಂಪ್ಲೀಟ್ ಆಗಿರುವಂತಹ ಫುಡ್ಡು. ನಿಮ್ಮ ತಟ್ಟೆಯಲ್ಲಿ ಕ್ಯಾಲ್ಶಿಯಮ್ ಇರಬೇಕು, ಪ್ರೋಟೀನ್ ಇರಬೇಕು, ಐರನ್ ಇರಬೇಕು, ಒಂದೊಳ್ಳೆ ವೈಟಮಿನ್ ಡಿ ಇರಬೇಕು, ಈ ಥರ ಎಲ್ಲಾನು ಇರೋ ಥರ ವೈಟಮಿನ್ ಬಿ ಕಾಂಪ್ಲೆಕ್ಸ್ ಬಾಳೆಹಣ್ಣಲ್ಲಿ ಸಿಗುತ್ತದು, ನಾನ್ ವೆಜ್ಜಲ್ಲಿ ಸಿಗುತ್ತೆ. ಐರನ್ ಕಂಟೆಂಟ್ ಹೆಚ್ಚಾಗಿ ನಿಮಗೆ ಫ್ರೂಟ್ಸಲ್ಲಿ ಮತ್ತು ಆರೆಂಜ್ ಜ್ಯೂಸಲ್ಲಿ, ಆರೆಂಜಲ್ಲಿ, ಒಳ್ಳೊಳ್ಳೆ ಸಿಟ್ರಸ್ ಫ್ರೂಟ್ಸಲ್ಲಿ ಸಿಗುತ್ತೆ. ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದು ಇದು ಏನೇನೋ ಮನ್ಸಿಗೆ ಹಚ್ಕೊಂಡು ಇದು ಮಾಡ್ಕೊಳಕ್ ಹೋಗ್ಬೇಡಿ. ಇವೆಲ್ಲನೂ ಕೆಲವೊಂದು ಮೂಢನಂಬಿಕೆನೆ. ಮತ್ತೆ ಲೆಫ್ಟಲ್ಲಿ ಮಲಗಬಾರ್ದು ಅನ್ನೋ ಥರ ನಮ್ಮ ಮನೇಲಿ ಹೇಳ್ತಾರೆ, ಎಡಭಾಗಕ್ಕೆ ಮಲಗಬೇಡ, ಅದೇನದು ಎಡಕ್ಕೆ ಮಲಗ್ತೀಯ. ಕೆಲವ್ರು ಏನು ಎಡ ಅಂತಂದ್ರೆ ಏನೋ ಒಂದ್ ಕಡೆ ಅದೃಷ್ಟ ಇಲ್ಲ ಅನ್ನೋ ಥರ. ಸೊ ನಾವು ಬಲಕ್ಕೆ ತೊಳ್ತೀವಿ, ಒಳ್ಳೇದೇ ಆಗುತ್ತೆ, ಬಲಭಾಗ ಬಲಭಾಗ ಇದನ್ನ ಹೇಳಿ ಹೇಳಿ ಏನಾಗ್ಬಿಟ್ಟಿದೆ ಅಂದ್ರೆ, ಸೊ ನಮ್ಮ ಹೃದಯ ಕೂಡ ನಮ್ಗೆ ಎಡಭಾಗಕ್ಕೇನೆ ಬಾಗಿರೋದು. ಅದಕ್ಕೆ ಅಂತ ನಾವು ಒಳ್ಳೇದ್ ನೋಡದೆ ಇರ್ತೀವ ಲೈಫಲ್ಲಿ, ಎಷ್ಟೇ ಸ್ಟ್ರಗಲ್ಸ್ ಇದ್ರೂ ಒಳ್ಳೇದನ್ನು ನಾವು ಪಾಸ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದೇ ಥರನೇ ಪ್ರೆಗ್ನೆನ್ಸಿಯಲ್ಲಿ ಸೊ ಬಲಭಾಗಕ್ಕೆ ಮಲಗು ಒಳ್ಳೇದಾಗುತ್ತೆ, ಎಡಭಾಗಕ್ಕೆ ಮಲಗಬೇಡ, ಅದೊಂಥರ ಕಷ್ಟ. ಸೊ ಅದು ತುಂಬಾನೇ ಸುಳ್ಳು. ಎಡಭಾಗಕ್ಕೆ ಎಷ್ಟು ಮಲಗ್ತೀರೋ ನಿಮಗೆ ಅಷ್ಟು ಚೆನ್ನಾಗಿ ಬೆಳೆಯುತ್ತೆ. ನೀವು ತಿಂದಿರೋ ಊಟ ಚೆನ್ನಾಗಿ ನಿಮಗೆ ಜೀರ್ಣ ಆಗುತ್ತೆ. ಯಾಕಂದ್ರೆ ನಮಗೆ ನಮ್ ಲ ನಮ್ಮ ದೇಹ ಸೆಟ್ ಆಗಿರೋದೇ ಹಾಗೆ. ನಮ್ಮ ಲೆಫ್ಟಿಗೆ ಮಲಗಿದ್ರೇನೆ ನಮಗೆ ಜೀರ್ಣಕ್ರಿಯೆ ಎಲ್ಲನೂ ನಮ್ಮ ಸ್ಟೊಮಕಲ್ಲಿ ಚೆನ್ನಾಗಾಗೋದು. ಅದು ಬಿಟ್ಟು ನಾವು ರೈಟ್ಗೆ ಸ್ಟ್ರೈಟ್ ಮಲ್ಕೊಂಡ್ರೆ ಖಂಡಿತವಾಗ್ಲೂ ಹೆಲ್ತ್ ಬಾಧಿಸುತ್ತೆ. ಈ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ತುಂಬಾ ತುಂಬಾ ಮೂಢನಂಬಿಕೆಗಳು ಇದಾವೆ, ಇನ್ನು ಲಿಸ್ಟ್ ಔಟ್ ಮಾಡ್ಕೋಬೇಕು. ನಾನು ಒಂದೊಂದಷ್ಟು ಮನ್ಸಲ್ಲಿ ಇಟ್ಕೊಂಡಿರೋದನ್ನ ಹೇಳಿದ್ದೀನಿ ಅಷ್ಟೇ ನಿಮಗೆ. ಮತ್ತೆ ಡ್ರೀಮ್ಸ್ ವಿಷಯದಲ್ಲಿ ಹಾವು ಬಂದರೆ ಕಷ್ಟ ಬರುತ್ತೆ ನಿನಗೆ, ನಿನಗೆ ಹಾವು ಓಡಿಸ್ಕೊಂಬಂತ ಕಷ್ಟ ಬರುತ್ತೆ. ಸೊ ಈ ಹಾವು ಅನ್ನೋ ವಿಷಯ ಯಾಕೆ ಕನ್ಸಲ್ಲಿ ಯಾವಾಗಲೂ ಬರುತ್ತೆ ಅಂದರೆ, ನಮಗೆ ಭಯ ಯಾವಾಗಲೂ ಡೆಲಿವರಿ ವಿಷಯದಲ್ಲಿ ಫಿಯರ್ ಇರುತ್ತೆ, ಮಗುವಿನ ವಿಷಯದಲ್ಲಿ ಭಯ ಇರುತ್ತೆ. ಮಗು ಹೊಟ್ಟೆಲಿ ಬೆಳೀತಾ ಬೆಳೀತಾ ಏನಾಗುತ್ತೋ, ಹೇಗೆ ಬೆಳೆಯುತ್ತೋ, ನನ್ನ ಫ್ರೆಂಡ್ಗೆ ಹಾಗಾಯಿತು, ಪ್ರೀವಿಯಸ್ ಪ್ರೆಗ್ನೆನ್ಸಿ ಹೀಗಾಗಿತ್ತು, ಅವ್ರಿಗೆ ಹಂಗಾಯ್ತು ಹಿಂಗಾಯ್ತು ಅಂತ ನಾವು ಯಾವಾಗ ಕಲ್ಪನೆಗಳಲ್ಲಿ ನಾವು ಜಾಸ್ತಿ ಮುಳುಗ್ತೀವೋ ಅವಾಗ ಏನಾಗುತ್ತೆ ಅಂದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಮೈಂಡು ತುಂಬಾನೇ ಡಿಸ್ಟ್ರಾಕ್ಟ್ ಆಗಿರುತ್ತೆ, ಅದಕ್ಕೆ ತಕ್ಕ ಹಾಗೆ ಬ್ಯಾಡ್ ಆಗಿ ಬರುತ್ತೆ. ಸೊ ಏನೋ ಹಾವು ಬಂದಂಗೆ, ಎಲ್ಲೋ ಬಿದ್ದಂಗೆ, ಯಾರೋ ಓಡಿಸ್ಕೊಂಬಂದಂಗೆ, ಹಾವು ಓಡಿಸ್ಕೊಂಬಂದಂಗೆ, ಇವೆಲ್ಲನೂ ಏನೂ ಇಲ್ಲ. ನಾನು ಡ್ರೀಮ್ಸ್ಗೆ ಅಂತಾನೆ ಒಂದು ವಿಡಿಯೋ ಪರ್ಟಿಕ್ಯುಲರ್ ಆಗಿ ಹಾವಿನ ವಿಷಯದಲ್ಲೇ ಒಂದು ವಿಡಿಯೋನೇ ಹಾಕಿದ್ದೀನಿ, ಹೆಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಲಾಸ್ಟ್ ವಿಡಿಯೋ ಹೆಂಡ್ ಆಗ್ತಿದ್ದ ಹಾಗೆ ನಿಮಗೆ ಅದು ಶೋ ಆಗುತ್ತೆ, ಜಸ್ಟ್ ಕ್ಲಿಕ್ ಮಾಡಿ ಓಪನ್ ಆಗುತ್ತೆ ವಿಡಿಯೋ. ಸೊ ಈ ಥರ ಒಂದೊಂದು ಹಾವುಗೂ ಒಂದೊಂದು ಕಲರ್ ಹಾವುಗೂ ಕೂಡ ನಾನು ಡೆಫಿನೇಷನ್ ಕೊಟ್ಟಿದ್ದೀನಿ, ಬಟ್ ಪ್ರಾಬ್ಲಮ್ ಇಲ್ಲ. ಇದು ಒಂದು ನಾನು ಶಾರ್ಟಾಗಿ ಹೇಳ್ತೀನಿ, ಅದ್ರಲ್ಲಿ ವಿಡಿಯೋದಲ್ಲಿ ಫುಲ್ಲಾಗಿ ಹೇಳಿದ್ದೀನಿ, ಆ ವಿಡಿಯೋ ನೀವು ನೋಡ್ಕೊಳ್ಳಿ, ನಿಮ್ಗೆ ರೆಫರ್ ಆಗುತ್ತೆ ಅದು ಚೆನ್ನಾಗಿ. ಸೊ ಈ ಥರ ಭಯದ ವಿಷಯಗಳನ್ನು, ಸೊ ನೀವೇನು ಭಯ ಪಡಬೇಡಿ, ಮೇಯ್ನಾಗಿ ನೆಗೆಟಿವ್ ಆಗಿ ತಗೋಬೇಡಿ ಯಾವ್ದು. ಫ್ರೂಟ್ಸು, ಒಳ್ಳೆ ವೆಜಿಟೇಬಲ್ಸು, ಫ್ರೂಟ್ಸು ಇಂಥವೆಲ್ಲ ನೋಡಿದ್ರೆ ಇನ್ನೂ ಒಳ್ಳೇದು, ಇನ್ನೂ ಜಾಸ್ತಿ ಜಾಸ್ತಿ ಒಳ್ಳೇದು ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರೋದು ನಡೆಯುತ್ತೆ, ಸಕ್ಸೀಡ್ ಆಗ್ತೀರಾ ಅನ್ನೋ ಅರ್ಥ ಅದು. ಸೊ ಈ ಥರ ಫ್ರೂಟ್ಸ್ ವಿಡಿಯೋಸ್, ಅದು ಫ್ರೂಟ್ಸ್ ಬಂದಂಗೆ, ಹಣ್ಣು ತಿಂದಂಗೆ, ಹಣ್ಣು ಕಿತ್ತಂಗೆ, ಕಣ್ಮುಂದೆ ಒಳ್ಳೊಳ್ಳೆ ದ್ರಾಕ್ಷಿ, ಮತ್ತು ನೆಲ್ಲಿಕಾಯಿ, ಈ ಮತ್ತು ನೇರಳೆ ಹಣ್ಣು, ಇವೆಲ್ಲ ಸಿಕ್ಕಾಪಟ್ಟೆ ಹಣ್ಣುಗಳು ಬರ್ತಾ ಇರ್ತವೆ ಕನ್ಸಲ್ಲಿ. ಸೊ ಈ ಥರ ಹಣ್ಣುಗಳು ಬಂದು ನನ್ನ ಕನ್ಸಲ್ಲಿ ಜಾಸ್ತಿ ಬರ್ತಾ ಇತ್ತು. ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ, ಈಗಲೂ ಅಷ್ಟೇ, ಹಣ್ಣುಗಳು ಕನ್ಸಲ್ಲಿ ಜಾಸ್ತಿ ಬರ್ತಾ ಇರುತ್ತೆ. ಸೊ ಅದು ಖುಷಿ ನನಗೆ. ನಾನು ಗೂಗಲ್ ಮಾಡಿದಾಗ ಅದೊಂದು ಒಳ್ಳೆ ರೀತಿ ಪಾಸಿಟಿವ್, ಅದು ನಾವು ಅಂದ್ಕೊಂಡಿರೋದು, ನಾವೇನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀವೋ ಅದು ನಮ್ಗಾಗುತ್ತೆ ಅನ್ನೋ ಥರ ಒಂದು ಹಾಕಿದ್ರು ಡೆಫಿನೇಷನ್, ಎಷ್ಟು ಖುಷಿ ಆಗುತ್ತೆ. ಸೊ ಹಾವು ಬಂತು ಅನ್ನೋ ಮಟ್ಟಕ್ಕೆ ನೀವು ನೆಗೆಟಿವ್ ಆಗಿ ತಿಳ್ಕೊಳ್ಳೋದು ಬೇಡ. ನಾನು ಒಂದೊಂದು ಕಲರ್ ಹಾವಿಗೂ ಒಂದೊಂದು ವಿಷಯಕ್ಕೂ ನಾನು ನಿಮಗೆ ಡೆಫಿನೇಷನ್ ಹೇಳಿದ್ದೀನಿ, ನೀವು ಅದನ್ನು ವಿಡಿಯೋ ನೋಡ್ಕೊಳ್ಳಿ, ಫುಲ್ ಸಮಾಧಾನ ಆಗುತ್ತೆ ನಿಮಗೆ. ಮತ್ತು ನೀರು ಮಿಡ್ ನೈಟಲ್ಲಿ ಜಾಸ್ತಿ ಕುಡಿಬೇಡ, ಜಾಸ್ತಿ ಕುಡಿಬೇಡ, ನೀರು ಜಾಸ್ತಿ ಕುಡಿಬೇಡ ಅಂತ ಹೇಳ್ಬಿಡ್ತಾರೆ. ಮಗು ಸುತ್ತ ನೀರು ಜಾಸ್ತಿ ಆಗ್ಬಿಡುತ್ತೆ. ಜಾಸ್ತಿ ಅಂದರೆ ಎಷ್ಟು? ಸೊ ದಿವಸಕ್ಕೆ ಎರಡು ಎರಡೂವರೆ ಲೀಟ್ರಿಂದ ಮೂರು ಲೀಟ್ರು, ಅದು ಬೇಸಿಗೆಯಲ್ಲಿ ಇನ್ನೊಂದು ಅರ್ಧ ಲೀಟ್ರ್ ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೀರು ಎಷ್ಟು ಚೆನ್ನಾಗಿ ಕುಡಿತೀರೋ ನಿಮ್ಮ ಮಗುವಿನ ಸುತ್ತ ನೀರು ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರಾ, ನಿಮ್ಮ ದೇಹದಲ್ಲಿರೋ ಟಾಕ್ಸಿಕ್ ಟಾಕ್ ಎಲ್ಲ ಒಂದು ಏನಿರುತ್ತೆ ವಿಷಯಗಳು, ಕೆಟ್ಟ ವಿಷಯಗಳೆಲ್ಲ ಹೊರಗಡೆ ಹೋಗುತ್ತೆ ಯೂರಿನ್ ಮುಖಾಂತರ, ನಿಮ್ಮ ಮಗು ಚೆನ್ನಾಗಿ ಬೆಳೆಯುತ್ತೆ. ನೀವು ಜಾಸ್ತಿ ಅಂತಂದ್ರೆ ಏನು, ನಾಲ್ಕು ಲೀಟ್ರು ಐದು ಲೀಟ್ರು ಆ ಥರ ಆ ಥರ ಕುಡಿ ಕುಡ್ದು ಎರಡೂವರೆ ಲೀಟ್ರಿಂದ ಮೂರು ಲೀಟ್ರು ನೀವು ಮನ್ಸಲ್ಲಿ ಇಟ್ಕೊಳ್ಳಿ, ಅಷ್ಟು ನೀರು ಕಂಪ್ಲೀಟ್ ಮಾಡ್ಕೊಳ್ಳಿ ಸಾಕು. ಮಿಡ್ ನೈಟಲ್ಲಿ ನೀರು ಕುಡಿಯೋದು ಬೇಡ ಅಂತ ಏನಕ್ಕೆ ಅಂದರೆ, ದಾಹ ಆದರೆ ಕುಡೀರಿ, ಸುಮ್ ಸುಮ್ಮನೆ ಕುಡಿಯೋದು ಬೇಡ, ನೀವೇ ಜಾಸ್ತಿ ಯೂರಿನ್ ಹೋಗ್ತಿರ್ತೀರ ಅಷ್ಟೇನೆ. ಬಟ್ ಇಲ್ಲ ನನಗೆ ಎಚ್ಚರ ಆಗುತ್ತೆ, ನಂಗೆ ದಾಹ ಆಗ್ತಾ ಇರುತ್ತೆ, ನಾನು ಕುಡಿತೀನಿ ಅಂದರೆ ಕುಡೀರಿ, ಏನು ತೊಂದರೆ ಇಲ್ಲ. ಯೂರಿನ್ಗೆ ಹೋಗಿ ಬರ್ತೀರಾ, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಹೋಗಿ ಹೋಗಿ ಬನ್ನಿ, ಏನು ತೊಂದರೆ ಇಲ್ಲ. ಬಟ್ ನೀರು ಕುಡೀರಿ, ದಿವಸಕ್ಕೆ ಒಂದು ಮೂರು ಲೀಟ್ರ್ ಲಿಮಿಟ್ ಇಟ್ಕೊಳ್ಳಿ. ಜ್ಯೂಸ್ ಏನಾದರೂ ಕುಡಿತೀರಂದ್ರೆ ಅದು ಇನ್ಕ್ಲೂಡ್ ಆಗಿ ಮೂರು ಲೀಟ್ರು, ಒಂದು ಅರ್ಧ ಲೀಟ್ರ್ ಎಕ್ಸ್ಟ್ರಾ ಮಾಡ್ಕೋಬೋದು ಪ್ರೆಗ್ನೆನ್ಸಿಯಲ್ಲಿ. ಅಂದರೆ ಈ ಬೇಸಿಗೆಗೆ ನನ್ನ ಪ್ರಕಾರ ಮೂರು ಲೀಟ್ರ್ ಸಾಕು, ಎರಡೂವರೆ ಲೀಟ್ರಿಂದ ಮೂರು ಲೀಟ್ರ್, ಡಾಕ್ಟರ್ಸ್ ಹೇಳೋದೇ ಮೂರು ಲೀಟ್ರು. ಸೊ ಅಷ್ಟು ಕುಡ್ಕೊಳ್ಳಿ ಸಾಕು, ಹೆವಿಯಾಗಿನೂ ಬೇಡ, ತುಂಬ ಕಡಿಮೆ ಆಗು ಬೇಡ. ಸೊ ಇಷ್ಟು ವಿಷಯಗಳು, ಫುಡ್ ಅದು ಬೇಡ, ಆ ಹಣ್ಣು ತಿನ್ಬೇಡ, ಈ ಹಣ್ಣು ತಿನ್ಬೇಡ. ನಾನು ಹೇಳೋದಿಷ್ಟೇ, ಗ್ಯಾಸ್ಟ್ರಿಕ್ ಫುಡ್ಸು, ಖಾರ ಇರುವಂಥ ಫುಡ್ಸು, ವಾಯುವಿನ ಐಟಮ್ಸು, ಗ್ಯಾಸ್ಟ್ರಿಕ್ ವಾಯುವಿನ ಐಟಮ್ಸು, ಆಲೂಗಡ್ಡೆ, ತುಂಬ ಗೆಡ್ಡೆಗಳು, ಆಲೂಗಡ್ಡೆ ವಿಷಯಗಳು, ಖಾರ ವಿಷಯಗಳು, ಎಣ್ಣೆ, ಮತ್ತು ಹೆಚ್ಚಾದಂಥ ತುಪ್ಪದ ಬಳವೆ ಬಳಕೆ, ಹೊರಗಡೆ ಜಂಕ್ ಫುಡ್ಸು, ಇಂಥವೆಲ್ಲ ಬೇಡ. ಹೆಚ್ಚಿಗೆ ಹುಳಿ ಬೇಡ. ಈ ಥರ ಅವಾಯ್ಡ್ ಮಾಡಿದ್ರೆ ಸಾಕು. ಹೆವಿ ಫ್ಯಾಟ್ ಬೇಡ, ಹೆವಿ ಖಾರ, ಉಪ್ಪು, ಹುಳಿ, ಕಹಿ ಇವೆಲ್ಲನೂ ಹೆವಿಯಾಗಿ ಯಾವುದು ಬೇಡ ಅಲ್ಲ, ಕರೆಕ್ಟಾಗಿ ಸಿಹಿ ಕೂಡ ಜಾಸ್ತಿ ಬೇಡ. ಕರೆಕ್ಟಾಗಿ ನೀವು ಲಿಮಿಟಾಗಿ ಫಾಲೋ ಮಾಡಿದ್ರಿ ಅಂದರೆ ನಿಮ್ಮ ಮಗು, ನೀವು ಪ್ರೆಗ್ನೆನ್ಸಿ, ಡೆಲಿವರಿ ಯಾವುದು ಬಾಚಲ್ಲ, ಅಷ್ಟು ಚೆನ್ನಾಗಿರ್ತೀರ ನೀವು. ಓಕೆನಾ? ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೊಂದು ಒಳ್ಳೆ ಕ್ಲಾರಿಫೈ ಕೊಟ್ಟಿರ್ತೀನಿ ಅಂತ ಅನ್ಕೊಂಡಿದ್ದೀನಿ. ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಮೇ ಬಿ ಕಮೆಂಟ್ಸ್ಗೆಲ್ಲನೂ ರಿಪ್ಲೈ ಮಾಡ್ತಾ ಇದ್ದೀನಿ, ಸುಮಾರು ಕಂಪ್ಲೇಂಟ್ಸ್ ಕಮೆಂಟ್ಸ್ಗೆಲ್ಲನೂ ರಿಪ್ಲೈ ಮಾಡಿದ್ದೀನಿ. ಸುಮಾರು ನಾರ್ಮಲ್ ಡೆಲಿವರಿ ಸ್ಟೋರೀಸ್ ಎಲ್ಲ ಓದಿ ನಾನು ಅದನ್ನೆಲ್ಲ ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗಿನ್ನೂ ಧೈರ್ಯ ಬರುತ್ತೆ. ಸಬ್ಸ್ಕ್ರೈಬರ್ಸು ಮಾಡಿರುವಂತಹ ವಿಷಯಗಳು, ಫಾಲೋ ಮಾಡಿರುವಂಥ ವಿಷಯಗಳನ್ನೆಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಅದನ್ನು ಹೋಗಿ ನೋಡ್ಕೊಳ್ಳಿ, ನಿಮ್ಗೊಂದು ರೀತಿ ಇನ್ಸ್ಪೈರ್ ಆಗಿರುತ್ತೆ, ಹಿಂಟ್ ಸಿಗುತ್ತೆ, ಇನ್ನೂ ಹಿಂಗೂ ಎಲ್ಲ ಮಾಡ್ಬೋದಾ, ನಾನು ಯಾವುದನ್ನು ಮಿಸ್ ಮಾಡಿದ್ದೀನಿ, ಯಾವುದನ್ನು ಕರೆಕ್ಟಾಗಿ ಮಾಡ್ತಿದ್ದೀನಿ, ಅವ್ರು ಎಷ್ಟು ಮಾಡ್ಕೊಂಡಿದ್ದಾರೆ, ಅವ್ರೇನಾದರೂ ಮಿಸ್ ಮಾಡಿದ್ದಾರೆ, ಇಲ್ಲ ನಾನು ಕರೆಕ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದೀನ, ಪ್ರತಿಯೊಂದು ನಿಮ್ಗೆ ಅದು ಅರ್ಥ ಆಗುತ್ತೆ. ಏನು ಏನೇನು ನೀವು ಡೆಲಿವರಿಗೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀರಾ ಆ ವಿಷಯಗಳು. ಉದಾಹರಣೆಗೆ ಬ್ರೀದಿಂಗ್ ಎಕ್ಸಸೈಸು, ವಾಕಿಂಗು, ನೀರು ಕುಡಿಯೋದು, ಊಟ ಮಾಡೋದು, ಇಲ್ಲ ಪ್ರತಿಯೊಂದು ಯಾವುದು ಬಟರ್ಫ್ಲೈ ಎಕ್ಸಸೈಸ್ ಏನೇನು ಎಲ್ಲನೂ. ಸೊ ಅದೆಲ್ಲ ನಿಮ್ಗೆ ಅದ್ರಲ್ಲಿ ಕ್ಲಾರಿಫೈ ಆಗುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.